ಆಧುನಿಕ ಕಾಲದಲ್ಲಿ ಜನಪದ ಕವಿ ಅಂತ ಮಾ ಅನ್ನೋ ಮಾತನ್ನು ಹೇಳೋದು ಭಾಳ ಕಷ್ಟ. ಅದರಲ್ಲೂ ಕೂಡ ಜನಪದ ಕಾವ್ಯ ಅಂದ ತಕ್ಷಣ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು, ಗ್ರಾಮೀಣ ಜೀವನವನ್ನು ಕುರಿತದ್ದು ಅಂತ ಅಂದ್ಕೊಂಡ್ಬಿಟ್ರಂತೂ ಇವಾಗ ಎಲ್ಲಿ ಬತ್ತಪ್ಪ ಜನಪದ ಕಾವ್ಯ ಅಂತ ಅನಿಸುತ್ತೆ. ಆದರೆ ಕನ್ನಡ ಜನಪದದ ಬದುಕನ್ನು, ಸಾಮಾನ್ಯ ಜನರ ಬದುಕನ್ನು, ಹಲವು ನೆಲೆಗಳ ಸಾಮಾನ್ಯ ಜನರ ಬದುಕನ್ನು ವಸ್ತುವಾಗಿ ಮಾಡಿಕೊಂಡು ಕಾದಂಬರಿಯನ್ನಲ್ಲ, ಕಥೆಯನ್ನಲ್ಲ, ಕವಿತೆಗಳನ್ನು ಬರಿತಾನೇ ಬಂದಂತಹ ಅಪರೂಪದ ಕವಿಗಳಲ್ಲಿ ನರಸಿಂಹಸ್ವಾಮಿಯವರು ಒಬ್ಬರು. ಇವ್ರನ್ನ ನಾನು ಅಪ್ಪಟ ಕವಿ, ಜನತೆಯ ಕವಿ ಅನ್ನೋ ಮಾತುಗಳಿಂದ ವರ್ಣಿಸಿದ್ರೆ ಅದರಲ್ಲಿ ಉತ್ಪ್ರೇಕ್ಷೆ ಏನೂ ಕೂಡ ಇಲ್ಲ. ಇವರಿಗೆ ಆ ಥರದ ಒಂದು ಪಾಂಡಿತ್ಯದ ಭಾರ ಇಲ್ಲ, ಪದ ಪದಕ ಇಲ್ಲ ಅಂತ ತನ್ನ ಕವಿತೆ ಬಗ್ಗೆನೇ ಹೇಳ್ತಾರೆ ಅವ್ರ ಮಾತನ್ನ. ಅಂಥದ್ದೇನಿಲ್ಲ ನನಗೆ, ಪಾಂಡಿತ್ಯದ ಭಾರ ಇಲ್ಲ, ಏನೋ ಭಾಳ ನಿಗೂಢವಾಗಿದೆಯಪ್ಪ, ಇದನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ಇವರ ಮುಖ್ಯವಾದ ಕವಿ ಕಾವ್ಯಕ್ಕಂತೂ ಖಂಡಿತ ಅನ್ವಯಿಸೋದಿಲ್ಲ. ಯಾವುದೋ ಒಂದು ಸಿದ್ಧಾಂತವನ್ನು ನಂಬಿ ಆ ಸಿದ್ಧಾಂತಕ್ಕನುಗುಣವಾಗಿಯೇ ಬರಿಬೇಕು ಅನ್ನೋ ಒಂದು ಹಂಬಲ, ಸಿದ್ಧಾಂತದ ಪ್ರಚಾರಕ್ಕಾಗಿ ಬರೆಯಬೇಕು, ತಾತ್ವಿಕತೆಯ ಪ್ರಚಾರಕ್ಕಾಗಿ ಬರೆಯಬೇಕು ಅನ್ನುವ ಒಂದು ಆಸೆ ಅಪೇಕ್ಷೆಗಳು ಇವರಿಗೆ ಯಾವಾಗಲೂ ಇರಲಿಲ್ಲ. ಜನಸಾಮಾನ್ಯರ ಬದುಕನ್ನು, ಅಂದರೆ ತನ್ನ ಬದುಕನ್ನು, ಪಟ್ಟಣದವನಿರ್ಬೋದು, ಹಳ್ಳಿಯವನಿರ್ಬೋದು, ನಗರದವನಿರ್ಬೋದು, ಇವನು ಮನುಷ್ಯ ತಾನೇ. ಈ ಮನುಷ್ಯನ ಬದುಕನ್ನು, ಅವನ ಸಾಮುದಾಯಿಕವಾದ ಜೀವನವನ್ನು ಕಾಣುವ, ಅದನ್ನು ಅವನಿಗೆ ತಲುಪುವಂಥ ಭಾಷೆಯಲ್ಲೇ ಕಟ್ಟಿಕೊಡುವಂಥ ಹಂಬಲ ನರಸಿಂಹಸ್ವಾಮಿಯವರ ಮೊದಲ ಕವಿತೆಯಿಂದ ಕೊನೆ ಕೊನೆಯ ಕವಿತೆಯವರೆಗೆ, ಮಧ್ಯದ ಎರಡು ಸಂಕಲನ, ಶಿಲಾಲತೆ ಮತ್ತು ಮನೆಯಿಂದ ಮನೆಗೆ ಸಂಕಲನ ಬಿಟ್ಟರೆ ಎಲ್ಲ ಕವಿತೆಗಳಲ್ಲೂ ಕೂಡ ಕಾಣಿಸುತ್ತೆ. ಹಾಗಲ್ಲದೆ ಇನ್ನೊಂದು ಬಹಳ ಮುಖ್ಯವಾದ ಗುಣ ಅಂದರೆ, ಸಮುದಾಯಗಳ ಬದುಕಿನ ಭಾಗವೇ ಆಗಿರತಕ್ಕಂಥ ಧಾರ್ಮಿಕತೆಯನ್ನು ಹತ್ತಿರ ಬಿಟ್ಕೊಂಡವರು ಅಲ್ಲ ಇವರು.
ಹತ್ತಿರ ಬಿಟ್ಕೊಂಡವರು ಅಲ್ಲ. ಹಾಗೆ ನೋಡೋಕ್ಕೋದ್ರೆ ಆಧುನಿಕ ಕನ್ನಡದಲ್ಲಿ ಸೆಕ್ಯುಲರ್ ಕಾವ್ಯ ಪರಂಪರೆ ಅಂತ ಒಂದನ್ನು ಗುರುತಿಸಬೇಕು ಅಂತಂದರೆ ಅದರ ಮೊದಮೊದಲ ಮತ್ತು ಬಹುದೊಡ್ಡ ಕವಿಗಳಲ್ಲಿ ಒಬ್ಬರು ನರಸಿಂಹಸ್ವಾಮಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಭಕ್ತಿ, ಧರ್ಮ, ಆಧ್ಯಾತ್ಮಿಕತೆ, ಅನುಭಾವ ಇಂಥ ಪದಗಳನ್ನು ಮುಖ್ಯ ಅಂತ ಅನ್ನಿಸ್ಕೊಳ್ಳದೆ ನಾನು ನೀವು ಹೇಗೆ ಬದುಕ್ತಿದ್ದೀವೋ ಆ ಬದುಕಿನಲ್ಲಿಯೇ ಒಂದು ತಾತ್ವಿಕ ತಾತ್ವಿಕತೆಯನ್ನು, ಅಲ್ಲೇ ಒಂದು ಜೀವನ ದರ್ಶನವನ್ನು ಕಟ್ಕೊಳ್ಳೋ ಪ್ರಯತ್ನವನ್ನು ಸಹಜವಾಗಿಯೇ ಮಾಡ್ಕೊಂಡು ಬಂದರು. ರಾಜಕೀಯ ಚಿಂತನೆಯ ಭಾರ ಇಲ್ಲದೇ ಇರೋದ್ರಿಂದ ಮನುಷ್ಯನಿಗೆ ಯಾವುದು ಒಳ್ಳೆಯದು, ಮನುಷ್ಯನ ನೋವಿಗೇನು ಕಾರಣ, ಕಷ್ಟಕ್ಕೇನು ಕಾರಣ, ಇದನ್ನು ಪರಿಹರಿಸೋದಕ್ಕೆ ಏನು ಬೇಕು, ಭಾವನೆಯಾಗಿ ಏನು ಬೇಕು, ಹೋರಾಟವಾಗಿ ಏನು ಬೇಕು, ಮತ್ತೇನೋ ಆಗಿ ಏನು ಬೇಕು ಅಂತ ಯೋಚನೆ ಮಾಡಿ ಉತ್ತರಗಳನ್ನು ಕವಿತೆ ಆಚೆಗೆ ಅಲ್ಲ, ಅವ್ರು ವಿಮರ್ಶಕರು ಅಲ್ಲ, ಪ್ರಬಂಧಕಾರರು ಅಲ್ಲ, ಅಂತ ಪುಸ್ತಕಗಳು ಬರೆಯೋಕೆ ಹೋದವರು ಅಲ್ಲ, ಕವಿತೆ ಕವಿತೆ ಕವಿತೆನೇ ಬರ್ಕೊಂಡಿದ್ದವರು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಒಂದು ಉಪವನ ಅಂತ ಒಂದು ನೂರು ಪೇಜಿನ ಲೇಖನಗಳು ಬರೆದ್ರು ಅದು ಏನು ಮುಖ್ಯ ಅಲ್ವೇ ಅಲ್ಲ. You can just neglect them. ಅಂಥ ಒಂದು ಕವಿತೆ ಕವಿತೆಯೇ ಕೇಂದ್ರಿತವಾದಂಥ ಒಬ್ಬ ಕವಿಗೆ ಆದ ಒಂದು ದೊಡ್ಡ ಅನ್ಯಾಯ ಅಂತಂದರೆ ಅವರ ಮೊದಲನೇ ಸಂಕಲನ ಮೈಸೂರ ಮಲ್ಲಿಗೆ ಅಂತ ಅನ್ನೋದು. ಈ ಮೈಸೂರು ಮಲ್ಲಿಗೆ ಅವರ ಹದಿಹರೆಯದಲ್ಲಿ ತಾರುಣ್ಯದ ಮೊದಲ ದಿನಗಳಲ್ಲಿ ಬರೆದಂತಹ ಪ್ರಣಯ ಕವಿತೆಗಳ ಒಂದು ಸಂಕಲನ. ಪ್ರಣಯ ಕೂಡ ಅವ್ರ ಪ್ರಕಾರ ಅದು ಗೃಹಸ್ಥ ಧರ್ಮದ ಚೌಕಟ್ಟಿನೊಳಗಿನದು. ಮದುವೆ ಆದ ಗಂಡ ಹೆಂಡತಿ ಆ ಕಾಲದ ಮಧ್ಯಮ ವರ್ಗದ ಪರಿಸರದ ಬಿಕ್ಕಟ್ಟುಗಳನ್ನು, ಕಟ್ಟುಪಾಡುಗಳನ್ನು ಮೀರೋದಕ್ಕೆ ಪ್ರಯತ್ನ ಪಡ್ತಕ್ಕಂತಹ, ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಕ್ಕಂಥ ಕವಿತೆಗಳ ಒಂದು ಸಂಕಲನ. ಅದಕ್ಕೆ ಅವ್ರನ್ನ ಒಲವಿನ ಕವಿ ಅಂತ ಕರೆದುಬಿಟ್ರು. ಅದು ಹಾಡೋದಕ್ಕೂ ಚೆನ್ನಾಗಿ ಬರ್ತಾಯಿತ್ತು, ಎಷ್ಟೋ ಪದ್ಯಗಳು ಹಾಡೋದು ಶುರುವಾಗೋಯಿತು. ನಮ್ಮ ತಾಯಿ ಈಗ ಬದುಕಿದ್ರೆ ನೂರಿಪ್ಪತ್ತೊಂದು ವರ್ಷ ಆಗಿರ್ಬೋದು. ಅದು ನಮ್ಮ ತಾಯಿ ಮೈಸೂರು ಮಲ್ಲಿಗೆ ಹಾಡುಗಳನ್ನು ಎಷ್ಟೋ ಹೇಳ್ತಿದ್ದೆ ನಾನು ಕೇಳಿ ಸಂತೋಷಪಟ್ಟಿದ್ದೀನಿ. ನವಿಲೂರಿನೊಳಗೆಲ್ಲ ನೀನೇ ಬಲು ಚೆಲುವೆ, ಮುಂದಿನ ಮಾತಿಗೆ ಲಾಜಿಕ್ಕೇ ಬೇಡ. ನವಿಲೂರಿನೊಳಗೆಲ್ಲ ನೀನೇ ಬಲು ಚೆಲುವೆ, ಅದಕ್ಕೆ ನಮ್ಮಿಬ್ಬರಿಗೂ ನಾಳೆಯೇ ಮದುವೆ. ಅವನು ತಾನು ಹೇಗಿದ್ದೀನಿ ಅನ್ನೋ ಪ್ರಶ್ನೆ ಕೇಳ್ಕೊಳ್ಳೋದೇ ಇಲ್ಲ. ನೀನು ಚೆಲುವೆ ಆಗಿರೋದ್ರಿಂದ ನಿನ್ನ ಜೊತೆ ನನ್ನ ಮದುವೆ ಆಗುತ್ತೆ ಅಂತ ಅನ್ನೋದು. ಆ ಥರದ್ದು ಎಷ್ಟೊಂದು ಪದ್ಯಗಳನ್ನು ನಮ್ಮ ತಾಯಿ ಹಾಡ್ತಾಯಿದ್ರು ಅಂತಂದರೆ, ನನಗೆ ತಾಯಿ ಕೊಟ್ಟ ಕವಿಗಳಲ್ಲಿ ಒಬ್ಬರು ಪುರಂದರದಾಸರಾದರೆ ಇನ್ನೊಬ್ಬರು ನರಸಿಂಹಸ್ವಾಮಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಪುರಂದರದಾಸರ ದೇವರ ನಾಮಗಳನ್ನು ಕೂಡ ತನ್ನ ಅಂತರಂಗದ ಬೇಗುದಿಗಳನ್ನು ತೋಡ್ಕೊಳ್ಳೋದಕ್ಕೆ ಕೂಡ ಅವರು ಪುರಂದರದಾಸರ ಕೀರ್ತನೆಗಳನ್ನು ಬಳಸ್ತಾಯಿದ್ರು. ಮೈಸೂರು ಮಲ್ಲಿಗೆ ಕೂಡ ಹತ್ತಿಟ್ಟ ನೆನಪುಗಳನ್ನು, ಬಚ್ಚಿಟ್ಟ ಕನಸುಗಳನ್ನು ತೋಡ್ಕೊಳ್ಳೋಕ್ಕೆ ಬಳಸ್ತಾಯಿದ್ರು ಅಂತ ಕಾಣುತ್ತೆ. ಇರಲಿ, ಈ ಥರದ ಒಂದು ಒಬ್ಬ ವ್ಯಕ್ತಿ, ಒಬ್ಬ ಕವಿ ಏಳನೇ ಕ್ಲಾಸ್ ಕೂಡ ಮುಗಿಸದ ಒಬ್ಬ ಹೆಣ್ಣು ಮಗಳ ಹೃದಯದಲ್ಲಿ ಹೇಗೆ ಮನೆ ಮಾಡಿದ್ರು ಅನ್ನೋದು ನೋಡಿದ ಮೇಲೇ ಅಂದಿನಿಂದ ಇಂದಿನವರೆಗೆ ನರಸಿಂಹಸ್ವಾಮಿಯವರ ಸಮಗ್ರ ಕಾವ್ಯದ ಮುನ್ನುಡಿಯನ್ನು ಬರೆಯುವವರೆಗೆ, ಅಂದರೆ ಅದು ನನ್ನ ಬದುಕಿನ ದೊಡ್ಡ ಅದೃಷ್ಟ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಅವ್ರು ಹೋದ್ಮೇಲೆ ಮಾಡಿದ ಕೆಲಸ ಅಷ್ಟು ಕೂಡ ಇರಲಿ. ಅಲ್ಲಿಯವರೆಗೆ ಅವರು ನಿಜವಾಗೂ ಬಹುದೊಡ್ಡ ಕನ್ನಡ ಕವಿ. ನಾವೆಲ್ಲ ಒಂದು ಕಾಲದಲ್ಲಿ ನವ್ಯದ ಅಬ್ಬರದಲ್ಲಿ ಬೇರೆ ಬೇರೆ ಕವಿಗಳನ್ನ ಬಹಳ ದೊಡ್ಡ ಕವಿ ಅಂದ್ಕೊಂಡಿದ್ದರು. ಆದರೆ ಬರ್ತಾ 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 ಇಲ್ಲ, ಈ ನರಸಿಂಹಸ್ವಾಮಿ ಇದ್ದಾರಲ್ಲ, ಇವರು ತುಂಬ ದೊಡ್ಡ ಕವಿಯಪ್ಪ ಅನ್ನೋ ತೀರ್ಮಾನಕ್ಕೆ ಬಂದವರು. ಈಗಲೂ ಕೂಡ ಹಾಗೇನೆ. ಕಾವ್ಯ ಎನ್ನುವುದನ್ನು ರೀಡಿಫೈನ್ ಮಾಡೋಕ್ಕೆ ಸಾಧ್ಯ ಆಯ್ತದು. ಕಾವ್ಯ ಎನ್ನುವುದು ಕ್ಲಿಷ್ಟವಾಗಿರಬೇಕಾಗಿಲ್ಲ, ಕಾರ್ಯ ಅನ್ನೋದು ಸಂಕೀರ್ಣವಾಗಿರಬೇಕಾಗಿಲ್ಲ. ಸಂಕೀರ್ಣ ಅಂದರೆ ಸಂಕೀರ್ಣ ಅಂತಂದರೆ ಜೀವನದ ಸಂಕೀರ್ಣತೆಯನ್ನು ಹೇಳೋದಕ್ಕೆ ಕಟ್ತಕ್ಕಂಥ ಕಾವ್ಯವೂ ಸಂಕೀರ್ಣವಾಗಿರಬೇಕೇ? ಬಹಳ ಬಿಕ್ಕಟ್ಟಾದ ಪ್ರಶ್ನೆ. ಅಡಿಗರು ಕೇಳ್ತಾರೆ, ಅಡಿಗರು ಇವ್ರ ಕಾವ್ಯ, ಅಡಿಗರು ಮತ್ತು ನರಸಿಂಹಸ್ವಾಮಿಯವರ ಬಗ್ಗೆ ಯಾವಾಗಲೂ ಒಂದು ವಾಗ್ವಾದ ಇರ್ತಾ ಇತ್ತು. ಅಡಿಗರು ನನ್ನ ಕವಿತೆ ಸರಳ ಅಂದರು ಅಂತ ಅಂದ್ಬಿಟ್ರಂತೆ ಯಾವಾಗಲೂ. ನರಸಿಂಹಸ್ವಾಮಿ ಪದ್ಯ ತುಂಬ ಸಿಂಪಲ್ ಅದು ಅಂತ. ನನ್ನ ಕವಿತೆ ಸರಳ ಎಂದವರ ಮಾತನ್ನು ಕೇಳಿ ನಾನು ಏಳು ಮಕ್ಕಳ ತಂದೆ ನಾನು ನಕ್ಕೆ ಅಂತಾರೆ. ಏಳು ಮಕ್ಕಳ ತಂದೆ ನನಗೇನು ಸಂಕೀರ್ಣತೆ ಗೊತ್ತಿಲ್ಲ ಅಂತಲ್ಲ, ಬಡತನ ಗೊತ್ತಿಲ್ಲ ಅಂತ. ಪಾಪ ಹೌಸಿಂಗ್ ಬೋರ್ಡಲ್ಲಿ ಸೆಕ್ರೆ ಕಾ ಕೆಲಸ ಮಾಡಿಕೊಂಡು ಮನೆ ಕಟ್ಕೊಂಡಿರಲಿಲ್ಲ ಅವರು. ಒಂದೇ ಒಂದು ಮನೆ ಜಯನಗರ ಫಸ್ಟ್ ಬ್ಲಾಕಲ್ಲಿತ್ತು, ಅದನ್ನು ಮಾರಿಬಿಟ್ಟು ಯಾವುದೋ ಬಾಡಿಗೆ ಮನೇಲಿದ್ದರು. ಕೊನೆಯ ದಿನದವರೆಗೂ ಬಾಡಿಗೆ ಮನೆಯಲ್ಲೇ ಕಾಲ ಕಳಿಬೇಕಾಯ್ತು ಕೊನೆ ಕೊನೆಯವರೆಗೂ. ಸರ್ಕಾರ ಒಂದು ಸೈಟನ್ನು ದಯಪಾಲಿಸುವವರೆಗೆ, ಅದನ್ನು ಅವ್ರ ಮಕ್ಕಳು ಆಮೇಲೆ ಹಂಚಿಕೊಳ್ಳುವವರೆಗೆ, ವಾಟೆವರ್. ಆ ಥರದ ಮನುಷ್ಯನಿಗೆ ಜೀವನ ಗೊತ್ತಿಲ್ಲ, ಕಷ್ಟ ಗೊತ್ತಿಲ್ಲ ಅಂದರೆ, ಹಾಗೆ ಅಂದವರ ಬಾಯಿಗೆ ನಾನು ಬೇವಿನ ಚಕ್ಕೆ ಅಂತ ಬರೀತಾರೆ. ನಾನು ಬೇವಿನ ಚಕ್ಕೆ ಅಂದರೆ ಬೇವಿನಲ್ಲಿರುವಷ್ಟು ಕಹಿಯನ್ನು ನಾನು ಅನುಭವಿಸಿದ್ದೀನಿ ಅಂತ ಅಂದ್ಕೊಂಡು. ಕಷ್ಟ ಗೊತ್ತಿಲ್ಲದೆ ಇರೋದಲ್ಲ, ಆದರೆ ಕಷ್ಟನ ಸಂಕೀರ್ಣತೆನ ಕಾಂಪ್ಲೆಕ್ಸಿನ ಹೇಳೋಕ್ಕೆ ಕಾಂಪ್ಲೆಕ್ಸಾಗೆ ಯಾಕೆ ಬರಿಬೇಕು ಅನ್ನೋ ಪ್ರಶ್ನೆನವರು ಕೇಳ್ಕೊಳ್ತಾ ಇದ್ದಾರೆ ಅಷ್ಟೇ. ಇರಲಿ. ಈ ಸೆಕ್ಯುಲರ್ ಕಾವ್ಯ ಪರಂಪರೆಯನ್ನು ಕಟ್ಕೊಂಡವರು ಇನ್ನೊಂದು ಇವರಲ್ಲಿ ಇರ್ತಕ್ಕಂಥ ಗುಣ ಏನು ಅಂದರೆ, ಕನ್ನಡದ ಕವಿಗಳಲ್ಲಿ ತುಂಬ ಚೆನ್ನಾಗಿ ಬರೆಯೋಕ್ಕೆ ಶುರು ಮಾಡಿ ಆಮೇಲೆ ಇಳಿಮುಖವಾಗುವ ಒಂದು ಗುಣ ಇದೆ. ಕೆಲವರ ಕಾವ್ಯದ ಬೆಳವಣಿಗೆಯನ್ನು ನೋಡಿದಾಗ ಈ ರೀತಿಯ ಶ್ರೇಷ್ಠತೆಯಿಂದ ಪತನದ ಕಡೆ ಮಾಡುವ ಚಲನೆಯನ್ನು ಕಾಣ್ತೀವಿ. ಕಾರಣ ಏನೂ ಇರ್ಬೋದು. ಇನ್ನು ಕೆಲವರು ಸಾಮಾನ್ಯವಾಗಿ ಬರೆಯೋದಕ್ಕೆ ಶುರು ಮಾಡಿಕೊಂಡು ಶ್ರೇಷ್ಠವಾಗ್ತಾ ಬೆಳೀತಾ ಬೆಳೀತಾ ಹೋಗೋದನ್ನು ಕಾಣ್ತಾ ಇರ್ತೀವಿ. ಆದರೆ ಮೊದಲಿಂದ ಕೊನೆಯವರೆಗೂ ಬದಲಾಗ್ತಾ ಬದಲಾಗ್ತಾ ಕೊನೆಯ ತನಕ ಏನೋ ಒಂದು ಹೊಸದನ್ನು ಹುಡುಕ್ತಾ ಹೊಸದಾಗಿ ಬರೀತಾ ಹೋಗುವ ಒಂದು ಗುಣ ಇದೆಯಲ್ಲ, ಅದು ನರಸಿಂಹಸ್ವಾಮಿಯವರ ಕವಿತೆಯಲ್ಲಿ ಕಾಣುವ ಒಂದು ಬಹಳ ಮುಖ್ಯವಾದ ಗುಣ ಅಂತ ಕಾಣುತ್ತೆ. ಕೊನೆಯ ಕಾಲದಲ್ಲೂ ಅವರು ಆಶಾವಾದವನ್ನು ಕಳ್ಕೊಳ್ಳಿಲ್ಲ, ದುಃಖದ ಅನುಭವವನ್ನು ಕಳ್ಕೊಳ್ಳಿಲ್ಲ. ಎದೆ ತುಂಬ ನಕ್ಷತ್ರ ಅಂತ ಬರೀತಾರೆ ಅವರು. ಒಂದು ಸಂಕಲನದ ಹೆಸರೇ ಅವರು ಕೊಟ್ಟಿದ್ದು ಎದೆ ತುಂಬ ನಕ್ಷತ್ರ ಅಂತ. ಈ ಬೆಳೆಯುವ ಬಗೆ ಇದೆಯಲ್ಲ, ಈ ಬೆಳೆಯುವ ಬಗೆ ಬರೆಯುವ ಬಗೆಯಲ್ಲಿ ರಿಫ್ಲೆಕ್ಟ್ ಆಗ್ತಾ ಹೋಗಬೇಕು. ನೀನು ಬೆಳೀತಾ ಹೋಗ್ತೀಯ, ಹಳೆ ಥರನೇ ಬರಿತಾ ಇದೆಯಾ, ಹಳೆ ರಾಗ ಹಳೆ ತಾಳ ಹಳೆ ಇದಲ್ಲೇ ಬರೀತಿದ್ಯಾ ಅಂತಂದರೆ ನಿನ್ನ ಕವಿತೆನೂ ಬೆಳೆದಿರಲ್ಲ, ನಿನ್ನ ಆಲೋಚನೆಯೂ ಬಂದಿರಲ್ಲ. ನರಸಿಂಹಸ್ವಾಮಿ ಬೆಳೆಯುತ್ತ ಕ ಬಂದ ಕವಿ, ಬೆಳೆದಂತೆ ಬರವಣಿಗೆಯನ್ನು ಬದಲಾಯಿಸ್ತಾ ಬಂದಂಥ ಕವಿ. ಆದರೆ ಬರವಣಿಗೆಯ ಎಲ್ಲ ಹಂತಗಳಲ್ಲೂ ಸಾಮಾನ್ಯ ಮನುಷ್ಯನ ಕಷ್ಟ ಸುಖಗಳ ಬಗ್ಗೆ ಚಿಂತಿಸಿದವರು ಅವರು. ಅದಕ್ಕೆ ಒಂದು ಮಾತು ಹೇಳ್ತಾರೆ ಅವರು, ಹೇಗಿರಬೇಕು ಕವಿತೆ ಅಂದರೆ, ಇಹದ ತಳಹದಿಯಿಂದ ದಿಟದ ಚಿಂತನ ಅರಳಿ ಹಂಬಲಿಸಿ ಹಾಡಾಗಬೇಕು ಅಂತ ಬಗೆ. ಹೇಗಿರ್ಬೇಕು ಹಾಡು ಅಂತಂದರೆ, ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಇಹದ ತಳಹದಿಯಿಂದ ದಿಟದ ಚಿಂತನ ಅರಳಿ ಹಂಬಲಿಸಿ ಹಾಡಾಗಬೇಕು. ಈ ದರ್ಶನ, ಚಿಂತನ, ಹಂಬಲ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಕೊನೆಗೇನು ಹೇಳ್ತಾರೋ, ಹಾಡಾಗಬೇಕು ಅಂತಾರೆ ಅವರು. ಹಾಡಾಗಬೇಕು, ಅದು ಕವಿತೆ ಆಗಬೇಕು, ಕ್ಲಿಷ್ಟವಾದ್ದಾಗಬೇಕು, ಅದೆಲ್ಲ ಹೇಳ್ತಿಲ್ಲ ಅವರು. ನಂದು ಹಾಡಾಗಬೇಕು. ಯಾವ ಹಾಡೋದು? ನಿಮ್ಮ ಹಾಡು ಬೇರೆ ಅಲ್ಲ, ನನ್ನ ಹಾಡು ಬೇರೆ ಅಲ್ಲ ಅಂತ ಒಂದು ಕೊನೆ ಕೊನೆಯಲ್ಲಿ ಬರೆಯೋ ಕವಿತೆ ಎಷ್ಟು ಅದ್ಭುತವಾಗಿದೆ ಅಂದರೆ, ನಾವಿಬ್ಬರೂ ಸೇರಿ ಹಾಡ್ತಾ ಹೋದರೆ ಹಾಡಿ ತೋರಿಸೋದು ಯಾರು ಅಂತ ಕೇಳ್ಕೊತಾರೆ. ನಾನು ಹಾಡಿದೆ ನೀನು ಕೇಳಿದೆ, ಹಾಡೆ ಹಾದಿಯ ತೋರಿತು, ಹಾಡೆ ಹಾದಿಯ ತೋರಿತು. ಹಾಡು ನನಗೂ ದಾರಿ ತೋರಿಸುತ್ತೆ, ನಿನಗೂ ದಾರಿ ತೋರಿಸುತ್ತೆ. ಕವಿಯನ್ನೂ ಬೆಳೆಸುವುದು ಈ ಹಾಡು, ಓದುಗನನ್ನೂ ಬೆಳೆಸುವುದು ಹಾಡು. ಈ ಹಾಡು ಯಾವುದು ಅಂದರೆ, ಇಹದ ತಳಹದಿಯಿಂದ ದಿಟದ ಚಿಂತನ ಅರಳಿ ಹಂಬಲಿಸಿ ಹಾಡಾಗಬೇಕು ಅನ್ನೋ ಕನಸನ್ನು ಕಂಡರು. ತಮ್ಮ ಕಾವ್ಯವನ್ನು ಕೂಡ ಹಾಗೆ ಕಟ್ಕೊಂಡ್ರು. ಒಂದು ಬಹಳ ಮುಖ್ಯವಾದ ಗುಣ ಅಂತಂದರೆ, ಕನ್ನಡದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕ ಅಥವಾ ಕವಿ ಅಂತಂದರೆ ನರಸಿಂಹಸ್ವಾಮಿ ಅಂತ ಸ್ತ್ರೀವಾದದ ಬಗ್ಗೆ ಮಾತನಾಡ್ತಕ್ಕಂಥ ನನ್ನ ಮಿತ್ರರು ಕೂಡ ಹೇಳೋದನ್ನು ನಾನು ಕೇಳಿದ್ದೀನಿ. ನನಗೂ ಅದ್ರ ಬಗ್ಗೆ ನಂಬಿಕೆ ಇದೆ. ಅವರ ಕಾವ್ಯದ ಇಡೀ ಹೆಣ್ಣಿಗೆ, ಹೆಣ್ಣಿಗೆ ಅಂದರೆ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಪತಿವ್ರತೆ, ವಿಧೇಯೆ, ಗಂಡನಿಗೆ ಏನು ಶಯನೇಸು ಇತ್ಯಾದಿ ಇತ್ಯಾದಿ ಪರಂಪರೆ ಇದೆಯಲ್ಲ, ಅದೆಲ್ಲ ಆಗಿಬಿಟ್ಟು ಅವನಿಗೆ ತೃಪ್ತಿ ಕೊಡ್ತಕ್ಕಂಥವಳು ಅನ್ನೋ ಅರ್ಥದಲ್ಲ. ಹೆಣ್ಣಿಗೆ ಹೆಣ್ಣಾಗಿಯೇ ಅವಳಿಗೆ ಗಮನ ಕೊಟ್ಟವರಲ್ಲಿ ಸಖಿಯಾಗಿ, ತಾಯಾಗಿ, ಕಾಮದ ವಸ್ತು ಅಲ್ಲದೆ ಜೀವನವನ್ನು ಕಟ್ಟುವ ಕಾಯುವ ಒಂದು ಶಕ್ತಿಯಾಗಿ ಹೆಣ್ಣನ್ನು ಕಂಡವರಲ್ಲಿ ನರಸಿಂಹಸ್ವಾಮಿ ಬಹಳ ಮುಖ್ಯರು ಅಂತ ಕಾಣುತ್ತೆ. ದೇವರನ್ನು ನಂಬದ ಅವರು ತಾಯಿಯನ್ನು ನಂಬಿದರು. ಬಹಳ ಮುಖ್ಯವಾದ ಮಾತಿದು. ಇದು ಇದು ಒಂದು ಸಿಂಬಾಲಿಕ್ ಆಗೂ ಕೂಡ ಅವ್ರು ಹೇಳ್ತಾರೆ. ತಂದೆ ತಾಯಿಗಳ ನಡುವಿನ ಒಂದು ಇದರಲ್ಲಿ ತಂದೆನ ರಿಜೆಕ್ಟ್ ಮಾಡಿಬಿಟ್ಟು ಹೇಳ್ತಾರೆ ಅವರು, ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ತೊಡಿಸದಿರು ಹೊನ್ನ ಕಿರೀಟವನು, ನಾನೊಲ್ಲೆ ದೊರೆತನವನು. ನೀನು ಕಾಯ್ತಾ ಇದ್ದೆ ರಾಜನ ಪದವಿ ಕೊಟ್ಬಿಟ್ಟು ನಾನು ಕಂಟಿನ್ಯೂ ಮಾಡಬೇಕು ಹೀಗೇನೆ ಅಂತ ಅಂದ್ಕೊಂಡಿದ್ಯಾ? ನಿನ್ನ ಪರ್ಸೋನ ಮತ್ತು ಪರ್ಸ್ನಾಲಿಟಿ ಎರಡೂ ನಂಗೆ ಬೇಕಾಗಿಲ್ಲ ಅಂದ್ಬಿಡ್ತಾರೆ, ನಂಗೆ ತಾಯಿನೇ ಮುಖ್ಯ ಅಂತ ಹೇಳ್ತಾರೆ. ಇಡದಿರು ನಿನ್ನ ನನ್ನ ನನ್ನ ನಿನ್ನ ಸಿಂಹಾಸನದ ಮೇಲೆ ತೊಡಿಸದಿರು ಹೊನ್ನ ಹೊನ್ನ ಕಿರೀಟವನು, ಬೇಕಿಲ್ಲ ನನಗೆ ನಕ್ಷತ್ರ ಮಾಲಿಕೆ, ನಾನೊಲ್ಲೆ ದೊರೆತನವನು. ನನಗೆ ಬೇಕಾ ತಾಯಿ, ತಾಯಿ ದೇವರು ಎಂದು ನಾನು ನಂಬಿಹೆನು ಅಂತ. ಇಲ್ಲಿ ಹೆಣ್ಣಿನಲ್ಲಿ ತಾಯಿಯನ್ನು ಮೈಸೂರು ಮಲ್ಲಿಗೆ ಪದ್ಯ ಬರೆದವರಿಗೆ ಸಖಿಯನ್ನು ಕಾಣಿದ್ದಾರೆ ಮಾತು ಹೇಳಬೇಕಾದ್ದೇ ಇಲ್ಲ. ನಿಜವಾಗಲೂ ಕೂಡ ನರಸಿಂಹಸ್ವಾಮಿಯವರು ಬರೆದದ್ದು ಕೂಡ ಬೇಂದ್ರೆಯವರ ಬರೆದ ಹಾಗೆಯೇ ಸಖಿ ಗೀತವೇ. ಜೀವನವಿಡೀ ಸಖಿ ಗೀತವನ್ನೂ ಬರೆದರು. ಹಾಗೇನೇ ತಾಯಿಯನ್ನು ತಾಯಿ ದೇವರು ಎಂದು ನಾನು ನಂಬಿಹೆನು ಅಂತ ಹೇಳಿದ ಕೂಡ ಹೋದರು. ಅದಕ್ಕೆ ಅವರೊಂದು ಪದ್ಯದ ಒಂದು ಸಾಲೇ ಇದೆ, ಆ ವಸುಂಧರೆಯ ಮಗು ನಾನು, ಆ ವಸುಂಧರೆಯ ಮಗ ನಾನು. ಭೂಮಿ ತಾಯಿ ಅಂತ ಯಾರು ಕರಿತೀವಿ, ಅವಳ ಮಗ ನಾನು, ವಸುಂಧರೆಯ ಮಗ ನಾನು. ಅದರಿಂದ ಅದಕ್ಕೇನೆ ಅವರು ಪ್ರೇಯಸಿಯಾಗಿ, ತಾಯಿಯಾಗಿ, ಜೀವನ ರೂಪಕಳಾಗಿ ಹೆಣ್ಣನ್ನು ಅರಸಿದರು. ಅಷ್ಟೇ ಮುಖ್ಯವಾದ್ದೇನು ಅಂದರೆ ಅವರು ಗಂಡಿನೊಳಗೂ ಸ್ತ್ರೀತತ್ವವನ್ನು ಅರಸಿದರು. ಗಂಡು ಹೆಣ್ಣಾಗುವ ಬಗೆ ಹೇಗೆ ಅಂತ ಕೇಳಿಕೊಂಡ ಕನ್ನಡ ಕವಿಗಳಲ್ಲಿ ಬೇಂದ್ರೆ ಒಬ್ಬರು ಮತ್ತು ನರಸಿಂಹಸ್ವಾಮಿ ಒಬ್ಬರು ಅಂತ ಕಾಣುತ್ತೆ. ಆಮೇಲೆ ಬಂದವರು ಬೇಕಿರ್ಬೋದು, ಬಟ್ ಇವರಿಬ್ಬರು ಗಂಡು ಹೆಣ್ಣಾಗುವುದರ ಮೂಲಕವೇ ತನ್ನ ಪರಿಪೂರ್ಣತೆಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಅನ್ನೋ ನೆಲೆಯಲ್ಲಿ ಹಲವು ಕವಿತೆಗಳನ್ನು ಬರೆದರು. ಏಕೆಂದರೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕತೆ ನೋಡಿ, ಕಾದಂಬರಿ ನೋಡಿ, ಪದ್ಯ ನೋಡಿ, ಹೆಣ್ಣುಗಳಿಗೆ ರೋಲ್ ಕೊಟ್ಬಿಟ್ಟು ಆ ರೋಲ್ನ ಸರಿಯಾಗಿ ನಿರ್ವಹಿಸಿದರೆ ಐಡಿಯಲ್ ಅಂತ ಅಂದ್ಕೊಳ್ಳೋ ಗುಣ ಹೊಂದಿದೆ. ಆ ಪಾತ್ರ ಕೊಟ್ಬಿಟ್ಟು ಈ ಪಾತ್ರ ಸರಿಯಾಗಿ ನಿರ್ವಹಿಸಿದ್ಯೋ ನೀನು ಮನೆ ತುಂಬಿದ ಮಹಾಲಕ್ಷ್ಮಿ, ನಿರ್ವಹಿಸಲಿಲ್ವೋ ನೀವು ಹೊಸಲು ದಾಟಿದ ಹೆಣ್ಣು ಅಂತ. ಈ ಬಹಿಷ್ಕಾರ ಸ್ವೀಕಾರಗಳ ಒಂದು ಲಾಜಿಕ್ಕೇನೆ ನಮ್ಮ ನಿರೀಕ್ಷೆಗಳ ಆಧಾರದ ಮೇಲೆ ನಿಂತಿರುತ್ತೆ. ನರಸಿಂಹಸ್ವಾಮಿಯ ನಿರೀಕ್ಷೆಗಳ ಸ್ವರೂಪವನ್ನೇ ಬದಲಾಯಿಸ್ತಾ ಹೋದರು. ಅದು ಕೂಡ ಇದು ಫಿಕ್ಷನ್ ಬರೀದೆ ಪೊಯಿಟ್ರಿ ಒಳಗಡೆ ಕಂಡ್ಕೊಳ್ಳೋದು ಇನ್ನಷ್ಟು ಕಷ್ಟ. ಫಿಕ್ಷನ್ ಕ ಒಂದು ಘಟನೆಯನ್ನು ಕಥೆಯನ್ನು ಸೃಷ್ಟಿಸ್ಬಿಟ್ಟು ಅದ್ರ ಮೂಲಕ ಒಂದನ್ನು ಹೇಳಿ ಸತ್ಯವನ್ನು ಹೇಳ್ಬೋದು. ಆದರೆ ಫಿಕ್ಷನ್ ಕೂಡ ಇಲ್ಲದೆ ಈ ತಾಯಿತನದ ಧಾರಣ ಶಕ್ತಿ ಇದೆಯಲ್ಲ, ಅದನ್ನು ಹೇಳಿದ್ದರ ಮೂಲಕವೇ ಬರೀ ತಾಯಿಯಾಗಿ ನೋಡದೆ ಪ್ರೇಯಸಿಯಾಗಿಯೂ ನೋಡುತ್ತಾ, ಕವಿತೆಗೆ ಸ್ಫೂರ್ತಿ ಶಕ್ತಿಯಾಗಿಯೂ ನೋಡುತ್ತಾ, ಕಾಮದಾಚೆಯ ನೆಲೆಗಳಲ್ಲಿ, ಅದು ಮುಂಚೆ ಮೊದಲಿದ್ದಂಥವ್ರಿಗೂ ಪಾಠನೇ ಹಳಗನ್ನಡ ಕವಿಗಳಿಗೆ, ನಂತರ ಬಂದಂಥ ನವ್ಯ ಲೇಖಕರಿಗೂ ಪಾಠನೇ. ಹೆಣ್ಣು ಕಾಮಕೇಂದ್ರಿತವಾಗಿ ಹೆಣ್ಣನ್ನು ನೋಡುವ ಒಂದು ದೃಷ್ಟಿಕೋನ ಇದೆಯಲ್ಲ, ಅದನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡಿದವರು ನರಸಿಂಹಸ್ವಾಮಿ ಅಂತ ಕಾಣುತ್ತೆ. ಅಡಿಗರಲ್ಲಿ ಕಂಡುಬರುವ ತಿರಸ್ಕಾರ, ಅವ್ರು ಹೆಣ್ಣು ಅಂತ ಎರಡು ಪದ್ಯ ಬರೀತಾರೆ ಮೊದಲು ಮೊದಲು, ಆಮೇಲೆ ಸ್ವಲ್ಪ ಬದಲಾದ್ರೆ ಆ ಮಾತು ಬೇರೆ. ಅಲ್ಲಿ ಒಂದು ಆ ಪದ್ಯವೇನೇ ನೀನೊಂದು ಪಂಜರ, ನಾನೊಂದು ಪಕ್ಷಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ತಪ್ಪಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೆಣ್ಣನ್ನು ಅವರು ಒಂದು ರೀತಿಯ ಕಡೆಗಣ್ಣಿನಿಂದ ನೋಡ್ತಾ ಹೋಗ್ತಾರೆ. ಎರಡೂ ಪದ್ಯ ಓದಿದಾಗ ನಮಗಿದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇರಲಿ, ಹೀಗೆ ಜೀವರೂಪಕಳಾಗಿ ಹೆಣ್ಣನ್ನು ಅರಸಿದಂಥ ನರಸಿಂಹಸ್ವಾಮಿ ಅದು ಬರವಣಿಗೆಯ ಬಹಳ ದೊಡ್ಡ ಗುಣ ಅಂತ. ಹಾಗೆಯೇ ಪ್ರಕೃತಿ ವರ್ಣನೆಯಷ್ಟೇ ಎಷ್ಟು, ಅದಂತೂ ನಾನು ಎಷ್ಟು ಪದ್ಯಗಳನ್ನೇ ಬೇಕಾದರೆ ಹೇಳಬಹುದು. ಪ್ರಕೃತಿ, ಲೋಕ, ಮನುಷ್ಯಲೋಕ, ಭಾವಲೋಕ, ಮನುಷ್ಯನ ಅಂತರಂಗದಲ್ಲಾಗ್ತಕ್ಕಂಥ ಭಾವನೆಗಳ ಸಾಂದ್ರತೆ, ಇವೆಲ್ಲವನ್ನ ಹೇಳಬಹುದಾದಂಥ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಕೊನೆಗೆ ಹೇಳಬೇಕಾದಂದರೆ, ಅವರು ಮನುಷ್ಯನ ಕಷ್ಟ ಯಾಕಿದೆ, ಈ ಕಷ್ಟಕ್ಕೆ ಪರಿಹಾರ ಯಾವುದು, ಹೇಗಿಂದ ಕಂಡುಕೊಳ್ಳೋದು, ಸರಳತೆಯಿಂದ ಸಾಧ್ಯನೇ? ಇವನ ಹುಟ್ಟಿದ ಹಬ್ಬ ಅಂತೊಂದು ಪ್ರಸಿದ್ಧವಾದ ಕವಿತೆಯನ್ನು ಬರೀತಾರೆ. ಇವನ ಹುಟ್ಟಿದ ಹಬ್ಬ ಅನ್ನೋ ಪದ್ಯ ಇನ್ನಿದಕ್ಕಿಂತ ಸರಳತೆ ಸಾಧ್ಯ ಇಲ್ಲ ಅಂತ ಒಂದು ಶರ ಅವರೇ ಅಲ್ಲಿ ಬರ್ಕೊಂಡ್ಬಿಡ್ತಾರೆ. ಇದಕ್ಕಿಂತ ಸಿಂಪಲ್ಲಾಗಿ ಬದುಕೋದು ಸಾಧ್ಯನೇ ಇಲ್ಲ. ಈ ಸಿಂಪಲ್ ಲಿವಿಂಗ್ ಅನ್ನೋದಿದೆಯಲ್ಲ, ಇದು ಕೊಡುವ, ಇದು ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳೋದಿಲ್ಲ, ಆದರೆ ಬಂದ ಕಷ್ಟಗಳನ್ನು ತಡೆದುಕೊಳ್ಳುವಂತಹ ಶಕ್ತಿಯನ್ನು ಕೊಡುತ್ತೆ. ಈ ಶಕ್ತಿ ಯಾವುದು? ಇದು ಪ್ರೀತಿನ, ಇದು ಹೋರಾಟನ, ಇದು ಪ್ರತಿಭಟನೆನ, ಇವೆಲ್ಲದರ ಸಂ ಎಲ್ಲದರ ಒಂದು ಸಂಕೀರ್ಣ ಸಂಯೋಜನೆನ ಅಂತ ಹುಡುಕ್ತಾ ಹೋಗ್ತಾರೆ. ಮತ್ತು ಆ ಹುಡುಕುವುದಕ್ಕೆ ಬೇಕಾದಂತಹ ಕವಿತೆಯ ರಚನೆಗಳನ್ನು ಕೂಡ ಅವರೇ ಕಟ್ಕೋತಾ ಹೋಗ್ತಾರೆ. ನರಸಿಂಹಸ್ವಾಮಿ ಪದ್ಯ ಯಾವುದು ಕೂಡ ಒಂದಿದ್ದಾಗೆ ಇನ್ನೊಂದಿರೋದಿಲ್ಲ, ಇನ್ನೊಂದಿದ್ದಾಗೆ ಮತ್ತೊಂದು ಸಂಕಲನ ಇರೋದಿಲ್ಲ. ಪ್ರತಿ ಸಂಕಲನವೂ ಕೂಡ ಹೊಸ ನೆಲೆಗಳನ್ನು, ಹೊಸ ಕಟ್ಟೋಣಗಳನ್ನು ಬಳಸ್ಕೊಳ್ತಾ ಹೋಗ್ತಾ ಇರ್ತದೆ. ಅದು ಯಾಕೆಂದರೆ ಅದರ ಅವಶ್ಯಕತೆಯಪ್ಪ. ತೆರೆದ ಬಾಗಿಲು ಅನ್ನೋ ಒಂದು ಸಂಕಲನ ಅವರಿಗೆ ಬಹು ಒಂದು ದೊಡ್ಡ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಸಂಕಲನ ಅದು. ಅದು ಅವರು ಅದುವರೆಗೂ ಬರೆದಿದ್ದ ಕವನಗಳಿಗಿಂತ ಪೂರ್ತಿ ಭಿನ್ನ, ಆಮೇಲೆ ಬರೆದ ಕವನಗಳಿಗಿಂತ ಪೂರ್ತಿ ಭಿನ್ನ. ಒಂದು ಫೇಸಸ್ ಅಂತ ಪಿಕಾಸೋ ಅಂತ ಒಬ್ಬ ದೊಡ್ಡ ಚಿಂತಕನ ಬದುಕಿನಲ್ಲಿ ಈ ಬ್ಲೂ ಪೀರಿಯಡ್ ಮತ್ತೊಂದು ಪೀರಿಯಡ್ ಅಂತ ಸಪರೇಟ್ ಮಾಡ್ತಾ ಹೋಗ್ತಾರೆ. ಹಾಗೆ ಕೆ ಎಸ್ ಎನ್ ಕವಿತೆ ಒಳಗಡೆ ತೆರೆದ ಬಾಗಿಲು ಸಂಕಲನದ್ದೇ ಒಂದು ಫೇಸ್ ಇರುತ್ತೆ, ಮಲೆಗಳ ಮೈಸೂರು ಮಲ್ಲಿಗೆದೇ ಒಂದು ಫೇಸ್ ಇರುತ್ತೆ, ಆಮೇಲೆ ಶಿಲಾಲತೆ ಮತ್ತು ಮನೆಯಿಂದ ಮನೆಗೆ ಇನ್ನೊಂದು ಹಂತ ಇದೆ. ಆಮೇಲಿನ ಕವಿತೆ, ನಂತರದ ಕವಿತೆಗಳಿದೆಯಲ್ಲ, ಅವುಗಳನ್ನ ಓದೋಕ್ಕೆ ಹೋಗಿಲ್ಲ ಕನ್ನಡ ಓದುಗ ಸಮುದಾಯ ಹೆಚ್ಚಾಗಿ. ಓದಿದ್ರೆ ಎದೆ ತುಂಬ ನಕ್ಷತ್ರ ಮತ್ತು ಇತರ ಸಂಕಲನಗಳು ಅನೇಕ ಬಂತವು. ಅವೆಲ್ಲವೂ ಕೂಡ ಕೊನೆಯ ಉಸಿರಿನವರೆಗೆ ಮನುಷ್ಯನ ಬದುಕಿನ ಶಕ್ತಿ ಮತ್ತು ಮನುಷ್ಯ ಇಷ್ಟೊಂದು ಫ್ರಯಲ್ ಆದವನು, ದುರ್ಬಲನಾದವನು, ಇಷ್ಟು ಬೇಗ ಕುಸಿಯಬಲ್ಲವನು, ಆದರೆ ಕುಸಿಯದೆ ಹೇಗೆ ಉಳ್ಕೋತಾನೆ? ಆ ಕೊನೆಯ ದಿನ ನಾನು ಅನೇಕರ ಪದ್ಯಗಳನ್ನ ಓದಿದ್ದೀನಿ. ಗಂಗಾಧರ ಚಿತ್ತಾಲರು ಈಗ ತಾನೇ ಶತಮಾನೋತ್ಸವ ಅನುಭವಿಸ್ತಾ ಇರ್ತಕ್ಕಂಥ ಅವ್ರು ಇನ್ನೊಂದನ್ನು ಕಂಡುಕೊಂಡವರು. ನರಸಿಂಹಸ್ವಾಮಿಯಷ್ಟು ಕೊನೆಯ ದಿನಗಳ ಬಗ್ಗೆ ಸಮಾಧಾನವಾಗಿ, ಆರ್ದ್ರವಾಗಿ, ಸಾವನ್ನು ಎದುರಿಸುವ ಧೈರ್ಯವನ್ನೂ ಪಡ್ಕೊಂಡಂಥ ಸಾವನ್ನು ನಿಂಗೆ ಮಾಡಿ ಬದುಕಿ ಬಿಡು, ಮಾಡಿದ್ದೀನಲ್ಲ ಇಷ್ಟೆಲ್ಲ ಕೆಲಸನ. ಕೊನೆಯ ಎಷ್ಟೋ ವರ್ಷದ ಕಣ್ಣು ಕಾಣ್ತಾನೇ ಇರಲಿಲ್ಲ, ಪೂರ್ತಿ ಕಣ್ಣು ಕಾಣ್ತಾ ಇರಲಿಲ್ಲ. ಕಣ್ಣು ಕಾಣದ ಈ ಕವಿ ಕವಿತೆಗಳನ್ನು ಬರಿತಾಯಿದ್ರು. ಅವ್ರ ಗೆಳೆಯರು, ನಮ್ಮ ಗೆಳೆಯರೊಬ್ಬರು ಆ ಪದ್ಯಗಳನ್ನೆಲ್ಲ ಬರ್ಕೊಂಡು ಬರ್ಕೊಂಡು ಅವ್ರ ಕೊನೆ ನಾಲ್ಕೈದು ಸಂಕಲನಗಳು ಕಣ್ಣಿಲ್ಲದ ಕವಿ ಬರೆದ ಕವಿತೆಗಳು ಸಂಕಲನಗಳು. ಬದಲಾವಣೆ ಮಾಡಲ್ವಾ ಸರ್ ಎಂದು ತಿದ್ದಬೇಕಾ? ಇಲ್ಲಪ್ಪ, ನಾನು ಬರೆಯೋದಕ್ಕೆ ಮುಂಚೆ ನನ್ನ ಮನಸ್ಸೊಳಗಡೆ ಒಂದು ಕವಿತೆಯನ್ನು ಕಟ್ಕೋತೀನಿ. ಕಟ್ಟಿದ ಮೇಲೆ ಒಂದು ಅಕ್ಷರ ಕೂಡ ನಾವು ಬದಲಾವಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಡಿಗರು ಒಂದು ಕವಿತೆಯಲ್ಲಿ ಎಷ್ಟು ಬದಲಾವಣೆ ಮಾಡ್ತಾಯಿದ್ರು ಅಂತಂದರೆ ಅಡ್ಮಿರಬಲ್ ಅನ್ನೋ ಹಾಗೆ. ಅದೊಂಥರ. ಇವ್ರು ಏನು ಬದಲಾವಣೆ ಬೇಡ ಅಂತ ಒಂದು ಸಿದ್ಧ ವಸ್ತುವಾಗಿಯೇ ಕವಿತೆಯನ್ನು ಒಳಗಿಂದ ತಂದು ಕೊಡ್ತಿದ್ರಲ್ಲ, ಇದು ಇನ್ನೊಂದು ಥರ. ಅದು it's finish product ಅನ್ನೋ ಹಾಗೆ ಒಂದು ಕವಿತೆ ಅವರೊಳಗಿಂದ ಚಿಮ್ತಾ ಇತ್ತು. ಒಬ್ಬೊಬ್ಬ ಕವಿಯ ಸೃಜನಶೀಲತೆ ಕೆಲಸ ಮಾಡೋ ಬಗೆಯೇ ಬೇರೆ ಬೇರೆ ಅಂತ ಅನ್ನಿಸ್ತಾ ಇರುತ್ತೆ. ಬೇಂದ್ರೆ ಪದ್ಯ ಹೇಗೆ ಬರ್ತಿತ್ತೋ, ಕುವೆಂಪು ಪದ್ಯ ಹೇಗೆ ಬರ್ತಿತ್ತೋ, ನರಸಿಂಹಾಚಾರ್ಯದ ಹೇಗೆ ಬರ್ತಿತ್ತೋ, ಅದೆಲ್ಲವೂ ಕೂಡ ತನ್ನದೇ ಆದಂಥ ಒಂದು ಅಧ್ಯಯನದ ವಸ್ತುಗಳು. ಹಾಗೆಯೇ ಅವರದು ಸಂಗೀತ ಅನ್ನೋದು ಪಿ ಟಿ ಎನ್ ಥರ ಅಥವಾ ಡಿ ವಿ ಜಿ ಥರ ಶಾಸ್ತ್ರೀಯ ಸಂಗೀತವನ್ನು ಕಲಿತು ರಾಗಗಳನ್ನು ಕಲಿತು ಮಾಡೋದು ಬರೆದಂಥ ಸಂಗೀತ ಅಲ್ಲ ಅದು. ಆ ಕವಿತೆಗಳಲ್ಲಿ ಕನ್ನಡದ ಮೂಲಕವೇ ಕವಿತೆಯನ್ನು ಕಟ್ಟುವ, ಹಾಡನ್ನು ಕಟ್ಟುವ ಸಾಮರ್ಥ್ಯ ಇದೆ. ಹಾಡು ಯಾವಾಗ ಬರುತ್ತೆ, ಪದ್ಯ ಯಾವಾಗ ಬರುತ್ತೆ, ಲಯ ನಾನು ಹಿಂಗೆ ಕಲಿತೆ, ಈ ಥರ ಪ್ರಶ್ನೆಗಳನ್ನು ನಾನು ಮತ್ತು ನನ್ನ ಕಾವ್ಯ ಅಂತ ಒಂದು ಲೇಖನ ಇದೆ ಅವರದ್ದು, ಅದರೆಲ್ಲ ಹೇಳ್ಕೊಳ್ತಾ ಹೋಗ್ತಾರೆ. ನಾನು ಪದ್ಯ ಬರೆಯೋದನ್ನು ಹೇಗಪ್ಪ ಕಲಿತೆ, ಪದ್ಯದ ಲಯಗಳನ್ನು ಅಂತಂದರೆ, ನಮ್ಮ ಮೈಸೂರಿನ ದೇವರಾಜ ಮಾರ್ಕೆಟಲ್ಲಿ ಹೂ ಕಟ್ತಾ ಇರ್ತಾನಲ್ಲ, ಹೂವನ್ನು ಕಟ್ಕೊಂಡು ಮಾಲೆ ಕಟ್ತಾನವನು, ಒಂದು ಕಡೆ ಮಲ್ಲಿಗೆ ಹೂವು, ಮರುಗ, ಕನಕಾಂಬರ ಎಲ್ಲ ಜೋಡಿಸ್ಬಿಟ್ಟು ಒಂದು ರೀತಿ ಮಾಡ್ತಾನಲ್ಲ, ಆ ಹೂ ಕಟ್ಟುವುದನ್ನು ನೋಡಿಬಿಟ್ಟು ನಾವು ಪದ್ಯ ಬರದೆ ಅಂತ ಹೇಳ್ತಾರೆ ಅವರು. ವೈದೇಹಿಯವರು ಆಮೇಲೆ ಅವ್ರನ್ನ ಕವನ ಸಂಕಲನಕ್ಕೆ ಹೂವು ಕಟ್ಟುವ ಕಾಯಕ ಅಂತ ಹೆಸರಿಟ್ಟಿದ್ದಾರೆ ಅವರು. ಹೀಗೆ ಅಥವಾ ಇನ್ನೊಂದು ಯಾರೋ ಒಬ್ಬನು ಅಡಿಗೆ ಅಕ್ಸಾಲಿಗೆ ಕೆಲಸ ಮಾಡ್ತಿದ್ದು ನೋಡ್ಬಿಟ್ಟು ಟಕ್ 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 ಅಂತ ಕುಟ್ತಾ ಇದ್ನಲ್ಲ, ಅದನ್ನು ನೋಡಿ ನನ್ನ ಕವಿತೆಯ ಲಯಗಳನ್ನು ಕಲಿತೆ ಅಂತ ಹೇಳ್ತಾರೆ. ಕೆ ಎಸ್ ಎನ್ ಹಾಡುಗಳನ್ನು ಎಲ್ಲಿ ಕಲ್ತರು ಅನ್ನೋದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲೆಲ್ಲೆಲ್ಲೋ ಕಲ್ತಿರ್ತಾರೆ ಹಾಡುಗಳನ್ನು, ಗಣಿಯಿಂದ ಚಿನ್ನವನ್ನು ತೆಗೆಯೋ ಹಾಗೆ ತೆಗೆದಿರ್ತಾರೆ. ಅದರಿಂದಾನೇ ಅವರ ಹಲವು ಹಾಡುಗಳು ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಕನ್ನಡದ ಬಹಳ ಜನಪ್ರಿಯವಾದಂಥ ಭಾವಗೀತೆಗಳಾಗಿವೆ. ಇಂಥ ಕವಿಗೆ ರೂಪಕಗಳನ್ನು, ಪ್ರತಿಮೆಗಳನ್ನು, ವರ್ಣನೆಗಳನ್ನು ಇಷ್ಟ ಬಂದ ಹಾಗೆ ಕಟ್ಟಿದಂಥ ಕವಿಗೆ ಚಿರಂಜೀವಿ ಪದವಿಯನ್ನು ಯಾರೋ ಕೊಡೋದು ಬೇಡ, ಅವರುಗಳು ತನ್ನ ಕವಿತೆಯ ಮೂಲಕವೇ ಚಿರಂಜೀವಿಯಾಗಿ ಇರ್ತಾರೆ ಚಿರಂಜೀವಿಯಾಗಿ ಇರ್ತಾರೆ. ಅವರು ಹೋದರೂ ಕವಿತೆ ಉಳಿಯುತ್ತದೆ. ಆ ಕವಿತೆಗೆ ಗಮನ, ಕೀರ್ತಿ, ಯಶಸ್ಸು, ವಿಮರ್ಶೆ, ಪ್ರಶಂಸೆ ಇವು ಸಿಗುತ್ತಾ ಇದೆಯೋ ಇಲ್ಲೋ ಅನ್ನೋ ಮಾತು ಬೇರೆ. ಆದರೆ ಕನ್ನಡ ಭಾಷೆಯ ಒಂದು ಆಸ್ತಿಯಾಗಿ, ಕನ್ನಡ ಭಾಷೆ ಎನ್ನುವ ಒಂದು ಖಜಾನೆಯಲ್ಲಿ ನಿಕ್ಷಿಪ್ತವಾದ ನಿಧಿಯಾಗಿ ನರಸಿಂಹಸ್ವಾಮಿಯವರ ಕವಿತೆ ಯಾವಾಗಲೂ ಉಳಿಯುತ್ತೆ ಅನ್ನೋ ಬಗ್ಗೆ ನನಗಂತೂ ಯಾವ ಅನುಮಾನನೂ ಇಲ್ಲ.